ಬೆಂಗಳೂರಿನ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ವೈಟ್ ಟಾಪಿಂಗ್ ಅಂತಹ ಕಾಮಗಾರಿಗಳನ್ನ ಕಾಮಗಾರಿಗಳಿಗೆ ರಾಜ್ಯದ ಮುಖ್ಯಮಂತ್ರಿಗಳು ಚಾಲನೆ ಕೊಟ್ಟರು ಇದು ಒಂದು ಒಳ್ಳೆಯ ಕಾರ್ಯ ಇದು ಹಾಗೆ ಮಾತಾಡುವಾಗ ಒಂದು ಹೇಳಿದ್ದಾರೆ ಇನ್ನೊಂದು ವಾರದಲ್ಲಿ ಬೆಂಗಳೂರಿಗೆಲ್ಲ ಟಾರ್ ಹಾಕ್ಬಿಡ್ತೀವಿ ಅಂತ ಅದೂ ಒಂದು ಸ್ವಾಗತಾರ್ಹ ಆದರೆ ಅವರು ಎರಡು ವಿಚಾರಗಳನ್ನ ನಿನ್ನೆ ಹೇಳಿದ್ದಾರೆ ಎರಡು ಸಂಬೋಧನೆಗಳನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿನಲ್ಲಿ ಮೊದಲನೇ ಬಾರಿ ಚುನಾವಣೆಗೆ ನಿಂತರು ಲೋಕಸಭೆಗೆ ಎಂಬತ್ತ್ ಮೂರನೇ ಮೊದಲನೇ ಬಾರಿ ವಿಧಾನಸಭೆಗೆ ಪ್ರವೇಶ ಮಾಡಿದ್ರು ಕನ್ನಡ ಕಾವಲು ಪ್ರಾಧಿಕಾರ ಅದಕ್ಕೆ ಅಧ್ಯಕ್ಷರಾಗಿದ್ದರು ಆಮೇಲೆ ಸಚಿವರಾದರು ಸುಮಾರು ಎಂಟು ಸಲ ಗೆದ್ದಿದ್ದಾರೆ ಎರಡು ಸಲ ಪಾರ್ಲಿಮೆಂಟಿಗೆ ನಿಂತಿದ್ದಾರೆ ಎರಡು ಸಲ ಮುಖ್ಯಮಂತ್ರಿಗಳಾಗಿದ್ದಾರೆ ಎರಡು ಸಲ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ ಒಂದು ದಾಖಲೆ ಕೂಡ ಸಂಖ್ಯೆಯಲ್ಲಿ ಬಡ್ಜೆಟ್ನ ಮನುಷ್ಯರ ಹೆಗ್ಗಳಿಕೆ ಹೊಂದಿದ್ದಾರೆ ಇದರ ಬಗ್ಗೆಲ್ಲೂ ಕೂಡ ನಮಗೆ ಅವರ ಬಗ್ಗೆ ಗೌರವ ಇದೆ ಆದರೆ ನಿನ್ನೆ ಮಾತಾಡುವಾಗ ಬೆಂಗಳೂರು ದಕ್ಷಿಣ ಲೋಕಸಭಾ ಸದಸ್ಯ ತೇಜಸ್ವಿ ಸೂರ್ಯರವರು ಆ ಕಾರ್ಯಕ್ರಮದಲ್ಲಿ ಇರಲಿಲ್ಲ ಅದೇ ಥರ ಪಿ ಸಿ ಮೋಹನ್ ಅವ್ರಲಿಲ್ಲ ಯಾರೂ ಇರಲಿಲ್ಲ ಆ ಸಮಯದಲ್ಲಿ ಮಾತಾಡ್ತಾ ಸಿದ್ದರಾಮಯ್ಯನವರು ತೇಜಸ್ವಿ ಸೂರ್ಯ ಅವ್ರನ್ನ ನಾನು ಅವರ ತೇಜಸ್ವಿ ಸೂರ್ಯನೆಲ್ಲ ಅವರು ಅಮವಾಸೆ ಸೂರ್ಯ ಅಂತ ಕರೆದಿದ್ದಾರೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಖಾಲಿ ಡಬ್ಬ ಅಂತ ಹೇಳಿದ್ದಾರೆ ಎರಡು ಸಲ ಮುಖ್ಯಮಂತ್ರಿ ಆಗಿ ಎರಡು ಸಲ ವಿರೋಧ ಪಕ್ಷದ ನಾಯಕರಾಗಿ ಬಡ್ಜೆಟ್ಗಳನ್ನ ಮಂಡಿಸಿ ಇಷ್ಟು ಸುದೀರ್ಘ ಅನುಭವ ಇರೋರಿಗೆ ಇನ್ನೊಬ್ಬ ಜನಪ್ರತಿನಿಧಿ ಬಗ್ಗೆ ಯಾವ ರೀತಿ ಮಾತಾಡಬೇಕು ಅನ್ನಷ್ಟು ವಿವೇಕ ಇಲ್ಲದೆ ಇರೋದು ಒಂದು ದುರದೃಷ್ಟ ಇದು ಏನು ತೇಜಸ್ವಿ ಸೂರ್ಯ ಯಾವುದೋ ವಾಮಮಾರ್ಗದಿಂದ ಎಂ ಪಿ ಆಗಿರೋರಲ್ಲ ಎರಡು ಬಾರಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಮತದಾರರಿಂದ ಇರುವ ಕ್ಷೇತ್ರದಲ್ಲಿ ಆಯ್ಕೆಯಾಗಿ ಬಂದಿರೋರು ಮತ್ತೆ ಲೋಕಸಭೆಯಲ್ಲಿ ಕೂಡ ಅನೇಕ ಸಂದರ್ಭದಲ್ಲಿ ತಮ್ಮ ಮಾತಿಂದ ಬೇರೆ ಬೇರೆ ವಿಷಯಗಳ ಬಗ್ಗೆ ಅವರು ತಿಳ್ಸಿರೋ ವಿಚಾರದಿಂದ ಜನಕ್ಕೆ ಗುರುತಿಡಿದಿದ್ದಾರೆ ಮತ್ತು ಆಪರೇಷನ್ ಸಿಂಧೂರ ನಂತರ ನಮ್ಮ ದೇಶದ ಎಲ್ಲ ಎಂ ಪಿಗಳ ನಿಯೋಗ ಬೇರೆ ಬೇರೆ ದೇಶಕ್ಕೆ ಹೋಗಿ ಆಪರೇಷನ್ ಸಿಂಧೂರ ಬಗ್ಗೆ ಒಂದು ಪ್ರಮುಖ ನಿಯೋಗದಲ್ಲಿ ಕೂಡ ತೇಜಸ್ವಿ ಸೂರ್ಯ ಇದ್ದರು ಹೀಗಿರುವಾಗ ಇನ್ನೊಬ್ಬ ಪ್ರತಿನಿಧಿನ ಈ ರೀತಿ ಹೀಯಾಳಿಸಿ ಮಾತಾಡೋದು ಒಬ್ಬ ಮುಖ್ಯಮಂತ್ರಿಗೆ ಶೋಭೆ ತರೋದಲ್ಲ ಯಾವ ರೀತಿ ಅವರಿಗೆ ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳಿದ್ದು ತಪ್ಪೋ ಅದೇ ರೀತಿ ಇವರು ಇನ್ನೊಬ್ಬರು ಅವಾಸ್ಯ ಸೂರ್ಯ ಅಂತ ಹೇಳೋದು ಅಷ್ಟೇ ತಪ್ಪು ಮತ್ತು ಒಬ್ಬ ಮುಖ್ಯಮಂತ್ರಿಯಾಗಿ ತಮ್ಮ ನಡವಳಿಕೆಯಿಂದ ಬೇರೆಯವರು ಕೂಡ ಈ ರೀತಿ ಇರಬೇಕು ಅಂತ ನೋಡುವ ಒಂದು ಸ್ಥಾನದಲ್ಲಿದ್ದಾರೆ ಅವರು ಹೀಗಿರುವಾಗ ನಮಗೆ ನಿಜವಲ್ಲೂ ಕೂಡ ಬೇಸರ ಆಯಿತು ಅಸೆಂಬ್ಲಿನಲ್ಲೂ ಕೂಡ ನಮಗೆಲ್ಲರೂ ಕೂಡ ವ್ಯಾಕರಣ ಹೇಳ್ಕೊಡೋ ಮೇಷ್ಟ್ರವರು ಸಂಧಿ ಸಮಾಸ ಆದರೆ ಬಹುವಚನೇ ಇರುವ ಏಕವಚನ ಅವರು ಇವತ್ತು ಎಂ ಪಿ ಬಗ್ಗೆ ಮಾತಾಡಿದ್ದಾರೆ ಮೋದಿ ಬಗ್ಗೆ ಮಾತಾಡಿದ್ದಾರೆ ಮೋದಿ ಬಗ್ಗೆ ಬಹಳ ಮುಂಚೆಯೂ ಕೂಡ ಏಕವಚನ ಮಾತಾಡ್ತಾ ಹೋಗಿದ್ದಾರೆ ಯಾರ ಕೇಳಿದ್ರೆ ಹೇಳ್ತಾರೆ ನಾನು ಗ್ರಾಮೀಣ ಪ್ರದೇಶದಿಂದ ಬಂದಿರೋನು ನನ್ನ ಮುಂಚೆಯಿಂದ ಅಭ್ಯಾಸ ಯಾವತ್ತಾರು ರಾಹುಲ್ ಗಾಂಧಿ ಅವರ ಬಗ್ಗೆ ಏಕವಚನ ಮಾತಾಡುವ ಒಂದು ದಿಟ್ಟತನ ದಾಷ್ಟ್ಯತನ ತಾಕತ್ತು ತೋರಿಸ್ತಾರಾ ಶ್ರೀಮತಿ ಸೋನಿಯಾ ಗಾಂಧಿ ಅವ್ರ ಬಗ್ಗೆ ಏಕ ವಚದಲ್ಲಿ ಮಾತಾಡ್ತಾರ ಇದು ನನಗನ್ಸುತ್ತೆ ಇದು ಸೆಲೆಕ್ಟಿವ್ ಒಕ್ಯಾಬುಲರಿ ಇದು ತನಗೆ ಯಾರು ಕಂಡ್ರೆ ಆಗೋದಿಲ್ಲ ಅವ್ರನ್ನ ಹೀ ಆಡಿಸೋದು ಅವಹೇಳನ ಮಾಡೋದು ಒಂದು ಚೂರು ಕಿಂಚಿತ್ತೂ ಕೂಡ ಗೌರವ ಕೊಡೋದು ಅವ್ರಿಗೆ ಎಷ್ಟು ಪ್ರಧಾನಮಂತ್ರಿ ಇರ್ಬೋದು ಒಬ್ಬ ಎಂ ಪಿ ಇರ್ಬೋದು ಅಥವಾ ಪ್ರತಿಪಕ್ಷದ ನಾಯಕ ಇರ್ಬೋದು ಒಬ್ಬ ಎಮ್ ಎಲ್ ಇರ್ಬೋದು ನಮ್ಮ ಕ್ಷೇತ್ರದ ಒಬ್ಬ ಪೌರ ಕಾರ್ಮಿಕನೂ ಕೂಡ ಗೌರವದಿಂದ ಕಾಣಬೇಕು ಅನ್ನೋದು ನಮ್ಮೆಲ್ಲರಿಗೂ ಕೂಡ ತಿಳಿಲೇ ಇರಬೇಕಾದ ಒಂದು ವಿವೇಕ ಅವರೂ ಪುರ ಮನುಷ್ಯರು ಅವರು ಒಂದು ಕೆಲಸ ಮಾಡ್ತಾರೆ ಸೊ ನನಗನ್ಸುತ್ತೆ ಮುಖ್ಯಮಂತ್ರಿಗಳಿರಲಿ ಅಥವಾ ಮುಂದೆ ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡಿರುವ ಉಪಮುಖ್ಯಮಂತ್ರಿಗಳಿರಬೇಕು ಈ ರೀತಿ ಬೇರೆಯವ್ರಿಗೆ ಹೀ ಮಾತಾಡೋದು ಅವೇಳನ್ನು ಮಾತಾಡೋದು ಇದು ಶೋಭೆ ತರೋದಿಲ್ಲ ಮತ್ತೆ ಬೇರೆಯವ್ರಿಗೆ ಒಂದು ಕೆಟ್ಟ ದಾರಿ ಕೆಟ್ಟ ಪರಂಪರೆಯನ್ನು ಹಾಕೊಟ್ಟಾಗುತ್ತೆ ಹಿಂದೆ ನಂಜೇಗೌಡರು ಇದ್ರು ಹೆಚ್ ಎನ್ ನಂಜೇಗೌಡರು ಮೈಸೂರು ಆಯ್ಕೆ ಆಗಿದ್ರು ನಮ್ಮ ದಯ ನಮ್ಮ ರಾಜ್ಯದ ನೀರಾವರಿ ತಜ್ಞರು ಅವರು ಸಲ ಅಸೆಂಬ್ಲಿ ಹೇಳಿದರು ಮುಖ್ಯಮಂತ್ರಿಗಳೇ ನಮ್ಮ ಊರ ಕಡೆ ಒಂದು ಮಾತಿದೆ ಮೇಷ್ಟ್ರೆ ನಿಂತ್ಕೊಂಡು ಮೂತ್ರ ವಿಸರ್ಜನೆ ಮಾಡಿದ್ರೆ ಮಕ್ಕಳೆಲ್ಲ ಓಡಾಡ್ಕೊಂಡು ಮೂತ್ರ ವಿಸರ್ಜನೆ ಮಾಡ್ತಾರೆ ಅಂತ ಈ ಮಾತನ್ನ ನಾವೆಲ್ಲ ನಾಪ್ ಒಬ್ಬ ನಾಡಿನ ಹಿರಿಯ ಯಾವ ರೀತಿ ನಡ್ಕೊಳ್ತಾರೆ ಯಾವ ರೀತಿ ಮಾತಾಡ್ತಾರೆ ಅಂತ ಅವರ ಅನುಯಾಯಿಗಳು ಅಥವಾ ಪ್ರಜೆಗಳು ಜನತೆ ಅದನ್ನು ನೋಡ್ತಾ ಇರ್ತಾರೆ ಇದರಿಂದ ತೇಜಸ್ವಿ ಸೂರ್ಯ ಅವರ ಇಮೇಜ್ಗೆ ಏನು ಧಕ್ಕೆ ಬರೋಲ್ಲ ಇದರಿಂದ ಧಕ್ಕೆ ಬರೋದು ಯಾರು ಈ ಮಾತುಗಳನ್ನ ಈ ರೀತಿ ಹೀಯಾರಿಸಿದ್ರೆ ಅವ್ರಿಗೆ ಧಕ್ಕೆ ಬರುತ್ತೆ ಸೊ ಅದಕ್ಕೋಸ್ಕರ ಇವತ್ತು ನನಗೆ ಮಾಧ್ಯ ನಿನ್ನೆನೇ ಸಾಮಾಜಿಕ ಜಾಲತಾಣದಲ್ಲಿ ನೋಡಿದ್ದೆ ಇವತ್ತು ಪೇಪರಲ್ಲಿ ನೋಡಿದ್ಮೇಲೆ ಮಾಧ್ಯಮಗಳಲ್ಲಿ ನೋಡಿದ್ಮೇಲೆ ನನಗನ್ನಿಸ್ತು ಇದ್ಯಾಕೋ ಸರಿ ಹೋಗ್ತಾ ಇಲ್ಲ ನಮ್ಮ ರಾಜ್ಯದ ಸಾರ್ವಜನಿಕ ಸಂವಾದ ಇರ್ಬೋದು ಸಾರ್ವಜನಿಕ ಈ ಒಕ್ಯಾಬುಲರಿ ಮತ್ತು ಗ್ರಾಮರ್ ಸಂಭಾಷಣೆ ಸಂಬೋಧನೆ ಇದು ಯಾಕೋ ಸರಿಯಾದ ದಿಕ್ಕಿನಲ್ಲಿ ಹೋಗ್ತಾ ಇಲ್ಲ ಇದು ಹೀಗೆ ಆಗ್ತಾ ಹೋದರೆ ಒಂದು ಹೇಳ್ತೀರಾ ಅವ್ರು ಇನ್ನೊಂದು ಹೇಳ್ತಾರೆ ಅವರು ಇನ್ನೊಂದು ಹೇಳ್ತಾರೆ ಇದು ಬೆಳೀತಾ ಹೋಗುತ್ತಿದ್ದು ಸ್ವಲ್ಪ ಸಾರ್ವಜನಿಕ ಒಂದು ಜೀವನದಲ್ಲಿ ನಾವೆಲ್ಲರೂ ಕೂಡ ಮೇಲ್ಪಂಕ್ತಿ ಆಗೋ ರೀತಿನಲ್ಲಿ ಸ್ವಲ್ಪ ಗೌರವಯುತವಾಗಿ ಮಾತಾಡೋದು ಇವತ್ತಿನ ಅಗತ್ಯ ಅಂತ ಹೇಳ್ತೀನಿ ಅದನ್ನು ಈ ಮೂಲಕ ಎಲ್ಲರ ಜೊತೆ ಹಂಚ್ಕೊಳ್ತಾ ಇದ್ದೀನಿ ನಮಸ್ಕಾರ